ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ 4 ಮೆರಿಟ್ ಲಿಸ್ಟ್ಗಳನ್ನು ಪ್ರಕಟಪಡಿಸಲಾಗಿದೆ. ಐದನೇ ರೌಂಡನ್ನು ಆಫ್ಲೈನ್ ಕೌನ್ಸಿಲಿಂಗ್ ಮೂಲಕ ನಾವು ಸೀಟುಗಳನ್ನು ಹಂಚಿಕೆ ಮಾಡ್ತೀವಿ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ CSL ಈಗಾಗಲೇ ತಿಳಿಸಿತ್ತು. ಆದರೆ ಕಾರಣಾಂತರಗಳಿಂದ ಐದನೆಯ ರೌಂಡನ್ನೇನು ಆಫ್ಲೈನ್ ಕೌನ್ಸಿಲಿಂಗ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ರು. ಆಫ್ಲೈನ್ ಕೌನ್ಸಿಲಿಂಗನ್ನು ರದ್ದುಪಡಿಸಲಾಗಿ ಐದನೇ ರೌಂಡ್ಗೂ ಕೂಡ ಆನ್ಲೈನ್ ಕೌನ್ಸಿಲಿಂಗ್ ಅನ್ನೇ ಮುಂದುವರಿಸೋದಾಗಿ ಇಲಾಖೆ ಅಧಿಕೃತವಾಗಿ ತಿಳಿಸಿದೆ. ಹೌದು, ನಾನು ನಿನ್ನೆ ಅಷ್ಟೇ ಇಲಾಖೆಗೆ ಕರೆ ಮಾಡಿದಾಗ ಈ ರೀತಿಯಾದಂಥ ಮಾಹಿತಿಯನ್ನು ಕೂಡ ಕೊಟ್ಟರು. ಸೊ ಈ ವಿಡಿಯೋದ ಕೊನೆಗೆ ನಿಮಗೆ ಕಾಲ್ ರೆಕಾರ್ಡಿಂಗ್ ಅನ್ನು ಕೂಡ ನಾನು ಕೇಳಿಸ್ತೇನೆ, ನಿಮ್ಗೆ ಅವಾಗ ಇನ್ನಷ್ಟು ಖಾತ್ರಿ ಆಗುತ್ತೆ. ಸೊ ಆಲ್ರೆಡಿ 4 ಮೆರಿಟ್ ಲಿಸ್ಟ್ಗಳೇನು ಬಂದಿತ್ತು, ನಾಲ್ಕನೇ ಮೆರಿಟ್ ಲಿಸ್ಟ್ ನಂತರ ಕೊನೆಯ ಸುತ್ತಿಗಾಗಿ ನಾವು ಬೆಂಗಳೂರಿನ CAC ಕಚೇರಿನಲ್ಲೇ ನಾವು ನೇರವಾಗಿ ಸೀಟುಗಳನ್ನು ಹಂಚಿಕೆ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಈಗಾಗಲೇ ಇಲಾಖೆ ಹಂಚಿಕೊಂಡಿತ್ತು. ಆದರೆ ಈಗ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕವೇ ಅದನ್ನು ಕೂಡ ನಾವು ಮಾಡ್ತಾ ಇದೀವಿ ಅನ್ನುವಂಥ ಮಾಹಿತಿಯನ್ನು ಅವರು ಹಂಚಿಕೊಂಡಿದ್ದಾರೆ. ಹಾಗಾಗಿ ಕೊನೆಯ ಸುತ್ತು ಅಥವಾ ಐದನೇ ಸುತ್ತಿನಲ್ಲೂ ಕೂಡ ಆನ್ಲೈನ್ ಮೂಲಕ ಸೀಟುಗಳ ಹಂಚಿಕೆ ಆಗುತ್ತೆ. ಆದರೆ ಈಗಾಗಲೇ ಬಹುತೇಕ ಎಲ್ಲ ಕಾಲೇಜುಗಳಲ್ಲಿ ಸೀಟುಗಳು ಖಾಲಿ ಆಗಿದ್ದಾವೆ ಅನ್ನುವಂಥ ಒಂದು ಮಾಹಿತಿ ಏನಿದೆ ಅಂದರೆ, ಸೀಟ್ ಮೆಟ್ರಿಕ್ಸ್ ಅನ್ನು ನೋಡಿದಾಗ ಬಹುತೇಕ ಎಲ್ಲ ಕಾಲೇಜುಗಳಲ್ಲಿ ಸೀಟುಗಳು ಖಾಲಿ ಆಗಿದ್ದಾವೆ. ಆದಾಗ್ಯೂ ಈಗ ನಾಲ್ಕನೇ ಮೆರಿಟ್ ಲಿಸ್ಟ್ನಲ್ಲಿ ಯಾರು ವಿದ್ಯಾರ್ಥಿಗಳು ಸೀಟುಗಳನ್ನು ಪಡ್ಕೊಂಡಿಲ್ಲ, ಕೆಲವು ಜನ ಕಾಲೇಜುಗಳಿಗೆ ಸೇರ್ಪಡೆಯಾಗಿಲ್ಲ ಅಥವಾ ಪ್ರವೇಶವನ್ನು ಪಡ್ಕೊಂಡಿಲ್ಲ, ಅಂತಹ ವಿದ್ಯಾರ್ಥಿಗಳ ಮಾಹಿತಿಯನ್ನು ಕ್ರೋಢೀಕರಿಸಿಕೊಂಡು 12ನೇ ತಾರೀಕು ಸಂಜೆಗೆ ಮತ್ತೊಂದು ರಿವೈಸ್ಡ್ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಖಾಲಿ ಉಳಿದಿರುವ ಸೀಟುಗಳ ಸಂಖ್ಯೆಯನ್ನ 12ನೇ ತಾರೀಕು ಸಂಜೆಯಿಂದ 13ನೇ ತಾರೀಕಿನ ಸಂಜೆಯವರೆಗೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶವನ್ನು ಕೂಡ ಇಲಾಖೆಯ ಕಡೆಯಿಂದ ಕಲ್ಪಿಸ್ಕೊಡ್ಲಾಗ್ತಾ ಇದೆ. 12ನೇ ತಾರೀಕು ಸೋಮವಾರ ಸಂಜೆ ನಿಮಗೆ ರಿವೈಸ್ಡ್ ಸೀಟ್ ಮ್ಯಾಟ್ರಿಕ್ಸ್ ಸಿಗತ್ತೆ. ಅದನ್ನು ನೋಡಿಕೊಂಡು ಮತ್ತು ಬೇರೆ ಬೇರೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಷ್ಟು ಸೀಟುಗಳಿದೆ ಅನ್ನೋದನ್ನು ನೋಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ನೀವು ಮತ್ತೊಮ್ಮೆ ಆಪ್ಷನ್ ಎಂಟ್ರಿಯನ್ನು ಮಾಡಬೇಕಾಗತ್ತೆ. 12, 13ನೇ ತಾರೀಕಿಗೆ ಆಪ್ಷನ್ ಎಂಟ್ರಿಯನ್ನು ಮಾಡಿದ ನಂತರ ಬಹುಶಃ 15ನೇ ತಾರೀಕಿಗೆ ಐದನೆಯ ಮೆರಿಟ್ ಲಿಸ್ಟನ್ನು ಕೂಡ ಪ್ರಕಟಪಡಿಸುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಐದನೇ ರೌಂಡ್ ಏನು ಬೆಂಗಳೂರಿನಲ್ಲೇ ನಡೀತಾ ಇತ್ತು, ಆಫ್ಲೈನ್ ಮೂಲಕ ನಡೀತಾ ಇತ್ತು ಅನ್ನುವಂಥ ಒಂದು ಸುದ್ದಿಯನ್ನೇನು ಇಲಾಖೆ ಕೊಟ್ಟಿತ್ತು, ಅದಕ್ಕೆ ಸದ್ಯ ಈಗ ಅದನ್ನು ಸ್ಥಗಿತಗೊಳಿಸಲಾಗಿದೆ. ಐದನೇ ರೌಂಡನ್ನು ಕೂಡ ಆನ್ಲೈನ್ ಮೂಲಕವೇ ನಡೆಸೋದಾಗಿ ಇಲಾಖೆ ತೀರ್ಮಾನ ಮಾಡಿದೆ ಅನ್ನೋದನ್ನ ಹೇಳ್ತಾ, ಇನ್ ಕೇಸ್ ಐದನೇ ರೌಂಡ್ನ ನಂತರವೂ ಸೀಟುಗಳು ಉಳ್ಕೊಂಡ್ರೆ ಆವಾಗ ಇಲಾಖೆ ತೀರ್ಮಾನ ಮಾಡುತ್ತೆ ಅನ್ನುವಂಥ ಮಾಹಿತಿಯನ್ನ ಈಗಾಗಲೇ ಡಿಪಾರ್ಟ್ಮೆಂಟ್ನ ಹೆಲ್ಪ್ಲೈನ್ ಕಡೆಯಿಂದ ಹೇಳಿರುವಂಥದ್ದು. ಸೊ ಇಷ್ಟು ಸದ್ಯಕ್ಕಿರುವಂತಹ ಮಾಹಿತಿ. ಈ ಕುರಿತು ನಾನು ಇಲಾಖೆಯೊಂದಿಗೆ ಮಾತನಾಡಿದಂತಹ ಕಾಲ್ ರೆಕಾರ್ಡ್ ಇಲ್ಲಿದೆ.
ಇಲ್ಲ ಸರ್.
ಮ್ಯಾಮ್, ಅದು ಮತ್ತೆ ಬಿ.ಎಡ್ ಐದನೇ ರೌಂಡದ್ದು ಅದು ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂದ್ರೆ ಮತ್ತೆ ಕ್ಯಾನ್ಸಲ್ ಆಯ್ತು ಮ್ಯಾಮ್?
ಆಫ್ಲೈನ್, ಹಾಂ, ಆಫ್ಲೈನ್ ಮಾಡೋದು ಸರ್, ಆನ್ಲೈನಲ್ಲೇ ಮಾಡ್ತೀವಿ.
ಆಫ್ಲೈನ್ ಕೌನ್ಸಿಲಿಂಗ್ ಅದನ್ನು ಆನ್ಲೈನ್ ಮಾಡ್ತಾರೆ.
ಹೌದು ಹೌದು, ಆಫ್ಲೈನ್ ಇಲ್ಲ.
ಈಗ ಮ್ಯಾಮ್, ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು ಬೆಂಗಳೂರು CAC ಆಫೀಸಿಗೆ ಬಂದರೆ ಏನಾದ್ರು ಸೀಟ್ ಸಿಗ್ಬೋದಾ ಮ್ಯಾಮ್?
ಆನ್ಲೈನಲ್ಲೇ ಅಷ್ಟೇ ಸರ್, ಆಫ್ಲೈನ್ ಯಾವುದಿಲ್ಲ.
ಬೆಂಗಳೂರಿಗೆ ಬಂದರೂ ಸಿಗಲ್ಲ, ಆನ್ಲೈನಲ್ಲಿ ಎಲ್ಲಿ ನೋಡಬೇಕು?
ಎಲ್ಲ ಬೆಂಗಳೂರು ಎಲ್ಲೂ ಸಿಗಲ್ಲ ಸರ್, ಬೆಂಗ್ಳೂರಿಗೆ ಬಂದರೂ ಸಿಗಲ್ಲ, ಇಲ್ಲಿ ಕೂತಿದ್ದರೂ ಸಿಗಲ್ಲ, ಎಲ್ಲ ಆನ್ಲೈನಲ್ಲೇ.
ಹಾಂ, ಸರಿ ಮ್ಯಾಮ್, ಆಪ್ಷನ್ ಎಂಟ್ರಿ ಮಾಡಿ ಅಲ್ಲೇ ತೊಗೊಳ್ತೀವಿ ಮ್ಯಾಮ್. ಹಂಗೆ
ಆಫ್ಲೈನ್ ಮಾಡಿದ್ರೆ ಅನೌನ್ಸ್ ಮಾಡ್ತಾರೆ.
ಅನೌನ್ಸ್ ಮಾಡ್ತಾರಲ್ಲ?
ಮಾಡ್ತಾರೆ, ಹೌದು.
Okay ma'am, thank you so much ma'am.
Okay okay.
Yes, ನೀವು ಕಾಲ್ ರೆಕಾರ್ಡನ್ನು ಕೇಳಿದಿರಿ ಅಂತ ಭಾವಿಸ್ಕೊಳ್ತೀನಿ. ಆ್ಯಂಡ್ ಇದಾಗಿತ್ತು ಈ ಕ್ಷಣದ ಪ್ರಮುಖ ಮಾಹಿತಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.